Abhimanyu ನಾಲ್ಕನೇ ಕಾಡಾನೆ ಯಾವೊಂದು ಕಾಡಾನೆನ ಹಿಡಿತಾನೆ ಅನ್ನುವಂಥ ಕುತೂಹಲ ಈಗಾಗಲೇ ಬಹಳಷ್ಟು ಜನರಿಗೂ ಕೂಡ ಸ್ಟಾರ್ಟ್ ಆಗಿದೆ. ಸೊ ಅದೇ ನಿಟ್ಟಿನಲ್ಲಿ ಇವತ್ತು ಕೂಡ ಕಾರ್ಯಾಚರಣೆ ನಡೆಯುತ್ತೆ ಅಂದ್ಕೊಂಡ್ರು ಇವತ್ತು ಕೂಡ ಕಾರ್ಯಾಚರಣೆ ನಡೀಲಿಲ್ಲ, ಸದ್ಯಕ್ಕೆ ಸ್ಥಗಿತಗೊಂಡಿದೆ. ನಾಳೆ ಅಂದರೆ ಸೋಮವಾರ ಪುನರಾರಂಭ, ನಾಳೆ ಅಂದರೆ ಸೋಮವಾರ ಸ್ಟಾರ್ಟ್ ಆಗ್ತಿದೆ. ಈ ಒಂದು ಕಾರ್ಯಾಚರಣೆ ತುಂಬಾನೇ ಡಿಫ್ರೆಂಟ್ ಆಗಿದೆ. ಏನಕ್ಕೆ ಅಂದರೆ ಈಗ ಒಂದು ಮೂರು ದಿನಗಳ ಕಾಲ ಬ್ರೇಕನ್ನು ತಗೊಂಡು ಸಿಕ್ಕಾಪಟ್ಟೆ ರಿಸರ್ಚನ್ನು ಮಾಡಿ, ಜೊತೆಗೆ ಸಿಕ್ಕಾಪಟ್ಟೆ ಟ್ರ್ಯಾಕಿಂಗ್ ಎಲ್ಲವನ್ನೂ ಕೂಡ ಮಾಡಿ ಟಾರ್ಗೆಟನ್ನು ಫಿಕ್ಸ್ ಮಾಡಿ ಹೊರಡುವಂಥ ಟೈಮ್. ಸೊ ಹೀಗಾಗಿ ನಾಲ್ಕನೇ ಒಂದು ಕಾಡಾನೆ ಯಾವುದು ಅಂತ ಸಾಕಷ್ಟು ಜನರಿಗೆ ಕುತೂಹಲ ಇರ್ಬೋದು. ಸೊ ನಾಲ್ಕನೇ ಕಾಡಾನೆ ಯಾವುದು ಅನ್ನುವಂಥ ಮಾಹಿತಿಯನ್ನು ಇನ್ನೂ ಸದ್ಯಕ್ಕೆ ಅವರು ರಿವೀಲ್ ಮಾಡಿಲ್ಲ. ಕರಡಿನ ಹಿಡಿತಾರೆ ಅಂತ ತುಂಬ ಜನ ಅಂದ್ಕೊಂಡಿದ್ರು, ಆದರೆ ಕರಡಿನ ಹಿಡಿಯೋ ಬದಲು ಒಂದು ಮರಿ ಆನೆನ ಹಿಡಿತಾರೆ. ಸೊ ಅದು ಅವರ ಒಂದು ಗೇಮ್ ಪ್ಲಾನ್ ಆಗಿರ್ಬೋದು, ಏನು ಪ್ಲಾನ್ ಮಾಡ್ಕೊಂಡಿದ್ರು ಅದರ ಪ್ರಕಾರವೇ ಹೋಗ್ತಾ ಇದ್ದಾರೆ. ಮೂರು ಆನೆ ಬಳಿಕ ಒಂದು ಮೂರು ದಿನ ರೆಸ್ಟ್ ಆಗಿದೆ. ಈಗ ನಾಳೆ ಅಂದರೆ ಸೋಮವಾರ ಒಂದು ಫ್ರೆಶ್ ಆಗಿ ಒಂದು ಕಾರ್ಯಾಚರಣೆಗೆ ಎಲ್ಲರೂ ಕೂಡ ಸ್ಟಾರ್ಟ್ ಅಂದರೆ ಪ್ರಾರಂಭಗೊಳ್ತಾ ಇದ್ದಾರೆ. ನೋಡಬೇಕು ಯಾವ ಒಂದು ಕಾಡಾನೆನ ಹಿಡಿತಾರೆ ಅಂತ. ಬಲಿಷ್ಠವಾದಂತಹ ಕಾಡಾನೆಗಳು ಈಗ ಒಂದು ಲಿಸ್ಟ್ನಲ್ಲಿ ಸದ್ಯಕ್ಕೆ ಯಾವುದು ಅಂದರೆ ನಮ್ಮ ಕಾಡಾನೆ ಭೀಮಾ, ಸೀಗೆ ಗುಡ್ಡ, ಕರಡಿ, ವಿಕ್ರಾಂತ್. ಸೊ ಹೀಗೆ ಸಾಕಷ್ಟು ಕಾಡಾನೆಗಳು ಇದೆ. ಬ್ಯಾಕ್ ಟು ಬ್ಯಾಕ್ ಕಾಡಾನೆಗಳ ಒಂದು ಲಿಸ್ಟನ್ನೇ ಮಾಡ್ಕೊಂಡಿದ್ದಾರೆ. ಜೊತೆಗೆ ಅರ್ಜುನ ಬಲಿ ಪಡೆದಂಥ ಒಂದು ದೊಡ್ಡ ಕಾಡಾನೆ ಮತ್ತು ರೌಡಿ ರಂಗ ಅಂತ ಕರೀತಾರೆ, ಕೆಲವೊಂದಿಷ್ಟು ಜನ ಕರ್ಣ ಅಂತಾರೆ. ಆದರೆ ಕರೆಕ್ಟಾಗಿ ಆ ಒಂದು ಕಾಡಾನೆನ ಇನ್ನೂ ಸಹ ಯಾರು ಕೂಡ ನೋಡಿಲ್ಲ. ಅದರ ಒಂದು ಟ್ರ್ಯಾಕಿಂಗ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ನೋಡಬೇಕು ಒಂದು ನಾಲ್ಕನೇ ಕಾಡಾನೆ ಯಾವ ಒಂದು ಕಾಡಾನೆ ಹಿಡಿತಾರೆ, ನಾಲ್ಕನೇ ಕಾಡಾನೆ ಯಾವುದು ಅಂತ ಸಾಕಷ್ಟು ನಿರೀಕ್ಷೆ ಈಗ ತುಂಬಾನೇ ಜಾಸ್ತಿ ಆಗಿದೆ. ನೋಡಬೇಕು ಯಾವ್ದು ಹಿಡಿತಾರೆ ಅಂತ.